Correct ಉಂಟಲ್ಲ ಸರ್? ತುಂಬ ನರ್ವಸ್ ಆಗಿದ್ದೇನೆ, ಮಾತಾಡಲಿಕ್ಕೆ ಕಷ್ಟ. Thank you so much sir, ಬಂದಿದ್ದಕ್ಕೆ ಮತ್ತು ನಮ್ಮ ಇದಕ್ಕೆ ಸಪೋರ್ಟ್ ಮಾಡೋದಕ್ಕೆ, ನಿಮ್ಮ ವಾಯ್ಸ್ ಕೊಟ್ಟಿದ್ದಕ್ಕೆ, ನನ್ನನ್ನು ಇಲ್ಲಿವರೆಗೆ ಬರೋದಕ್ಕೆ, ಈ ಸ್ಟೇಜ್ ಹತ್ತಬೇಕಾದ್ರೆ ನನಗೆ ಚಾನ್ಸ್ ಕೊಟ್ಟ ಪ್ರೊಡ್ಯೂಸರ್ ಸರ್, ಡೈರೆಕ್ಟರ್ಗೆ thanks ಹೇಳ್ತೇನೆ. Thank you so much sir, thank you so much.
Thank you sir, thank you so much sir. ನೀವು ಇಷ್ಟೊತ್ತು ವೇದಿಕೆ ಮೇಲೆ ನಿಂತು ಎಲ್ಲರ ಮಾತನ್ನ ಕೇಳಿದ್ರಿ. ಇನ್ಫ್ಯಾಕ್ಟ್ ನಾವು ಬಂದು ಕೇಳಿದಾಗ ಸರ್ ಇನ್ನಿಬ್ರು ಕಲ ಪ್ಲೀಸ್ ಕರೀರಿ ಅಂತ ಹೇಳಿ ಅವ್ರನ್ನ ಕರೆಸಿ ಅವ್ರ ಮಾತನ್ನ ಕೇಳಿದ್ದಕ್ಕೆ, ನಿಮ್ಮ ಟೈಮ್ಗೆ thank you very much sir. ಈಗ ಒಂದು ಫೋಟೋ ಆಪರ್ಚುನಿಟಿ ವಿತ್ ನಮ್ಮ Marnami team sir. One sir, welcome sir. Sir, Karnataka ಕರಾವಳಿ ಇದು ನಿಮಗೆ ಹೊಸದಲ್ಲ. ನೀವು ಇಲ್ಲಿನ ಮಗ, ಇಲ್ಲಿಂದ ಹುಟ್ಟಿ ಇಲ್ಲಿಂದ ಬೆಳೆದು ಇವತ್ತು ಇಡೀ ಸೌತ್ ಇಂಡಿಯಾದಲ್ಲಿ ಹೆಸರು ಮಾಡಿರುವಂಥ ಲೆಜೆಂಡ್ರಿ ಆಕ್ಟರ್ ನೀವು. To be a part of Marnami cinema ನಿಮಗೆ ಎಷ್ಟು ಸಂತೋಷ ತಂದ್ಕೊಟ್ಟಿದೆ ಸರ್?
ಜೈ ಕರ್ನಾಟಕ, ಜೈ ಪುನೀತ್ ಜಿ. ಸೊ ಸುದೀಪ್ ಜಿ, ಇರುವ ಎಲ್ರಿಗೂ ನಮಸ್ಕಾರ. Want to thank producer Nishant Ji, Shilpa Ji, director Rishit Ji. ಈ ಪಿಕ್ಚರ್ ಬಗ್ಗೆ ನನಗೆ ಸತೀಶ್ ಮ್ಯಾನೇಜರ್ ಅವರು ಫೋನ್ ಮಾಡಿದ್ರು ಅವರು. ಆ್ಯಂಡ್ ಫಸ್ಟ್ ಅವ್ರು ಹೇಳಿದರು, ಮಂಗಳೂರಿನಲ್ಲಿ ಶೂಟಿಂಗ್ ಇದೆ ಅಂತ ಹೇಳಿದರು. So that is very exciting, ಯಾಕಂದರೆ ನಾವು ಮಂಗಳೂರಿನವರು. So I said okay, subject ಏನು ಸತೀಶ್ ಹೇಳಿ, ನಿಮ್ಮ ಕ್ಯಾರೆಕ್ಟರ್ ಏನು ಹೇಳಿದರೆ, ಇಲ್ಲ ಸರ್ ಡೈರೆಕ್ಟರ್ ಹೇಳ್ತಾರೆ ಅಂದ್ರೆ ರಿಷಿತ್ ಅವರನ್ನು ಲೈನಲ್ಲಿ ಬಂದರು ಅವರು. ಸೊ ಹುಲಿ ವೇಷ, ಟೈಗರ್ ಡಾನ್ಸ್ ಇದು ಅಂತ ಹೇಳಿದರು. ಸೊ ಇಮಿಡಿಯೇಟ್ಲಿ ಭಾಳ ಎಕ್ಸೈಟೆಡ್, ಯಾಕಂದರೆ ಇದೊಂದು different subject, may be before ಬಂದಿರ್ಬೋದು, ಬಟ್ ಈಗ ಈ ಟ್ರೆಂಡ್ನಲ್ಲಿ ಇದೊಂದು ಒಳ್ಳೆ ಥಾಟ್ ಇದು ಅನ್ನೋ ನಾನು ಸರಿ ಸಬ್ಜೆಕ್ಟ್ ಹೇಳಿ ಹೇಳಿದರು. ಸೊ ಸಬ್ಜೆಕ್ಟ್ ಹೇಳಿದರು ಅವರು. ಸೊ ಸಕ್ಸಸ್ ರೇಟ್ ಡೆಫಿನೆಟ್ಲಿ ಸ್ಟೋರಿನಲ್ಲಿ ಒಂದು ಹೊಸ ಟ್ವಿಸ್ಟ್, ಲಾಸ್ಟ್ನಲ್ಲಿ twist between hero, heroine and entire story going on, lot of sound effects. ಈಗ ನೋಡಿದ್ರಿ ನೀವು, lot of sound effects and trend after Kantara ಒಂದು ಡಿಫ್ರೆಂಟ್ ಟ್ರೆಂಡ್ ಸ್ಟಾರ್ಟ್ ಆಗಿದೆ. ಮೇ ಬಿ ಅದು ತುಳು ಕಲ್ಚರ್ ಇರ್ಬೋದು, ಬಟ್ ಆಲ್ ಓವರ್ ಕರ್ನಾಟಕದಲ್ಲಿ ಅದೊಂದು ಡಿಫ್ರೆಂಟ್ ಟ್ರೆಂಡ್. ಸೊ ಡೆಫಿನೆಟ್ಲಿ ಇದು ಒಂದು ಸಕ್ಸಸ್ಫುಲ್ ಪಿಕ್ಚರ್. ಅದರಲ್ಲಿರುವ ಅವರು ಹೇಳಿರುವ ಟೈಮಲ್ಲಿ ಕ್ಯಾರೆಕ್ಟರ್ಸ್ ಆಲ್ಸೋ not routine, ಎಲ್ಲ ಬೇರೆ ಬೇರೆ. ಪ್ರಕಾಶ್ ಅವ್ರ ಕ್ಯಾರೆಕ್ಟರ್, ಎವ್ರಿಬಡೀಸ್ ಕ್ಯಾರೆಕ್ಟರ್. ಆ್ಯಂಡ್ ಆಮೇಲೆ ನಾನು ಓಕೆ ಹೇಳಿದ್ದೇನೆ. First of all producer, though ಅವರು ಹೊಸ ಪ್ರೊಡ್ಯೂಸರ್, ನ್ಯೂ ಪ್ರೊಡ್ಯೂಸರ್ಸ್, ಬಟ್ ಎಲ್ಲಿ ಕಾಂಪ್ರಮೈಸ್ ಮಾಡಲಿಲ್ಲ ಅವರು. ಎವ್ರಿವೇರ್ ಅವರಿಗೆ ಒಂದು ಔಟ್ಪುಟ್ ಬರಬೇಕು, ಒಂದು ಒಳ್ಳೆ ಪಿಕ್ಚರ್ ಮಾಡಬೇಕು. ಎವ್ರಿ ಟೈಮ್ ನಿಶಾಂತ್ ಅವರು ನಾನು ಮೀಟ್ ಮಾಡಿ, sir how is the production going on, ಹೇಗೆ ಮಾಡ್ತಾ ಇದ್ದೀರಿ ನೀವು? And Rishit also is been working very hard. Actually nights, lot of night shooting, and DOP Shivasena, And lot of Mangalore ಶೂಟ್ನಲ್ಲಿ actually ಅದು ಇಲ್ಲಿ ಬ್ಯಾಂಗ್ಳೂರ್ನಲ್ಲಿ ಮ್ಯಾಚಿಂಗ್ ಮಾಡ್ಬೋದು, ಬಟ್ ಪ್ರೊಡ್ಯೂಸರ್ ಅವರು ವಾಸ್ ವೆರಿ ಪರ್ಟಿಕ್ಯುಲರ್. ಇಲ್ಲ ಸರ್, ಅದು ನೇಟಿವಿಟಿ ಅಲ್ಲೇ ಇದೆ, ಸೊ ಅಲ್ಲೇ ಮಾಡಬೇಕಂತ ಅಲ್ಲೇ ಅವರು ಮಾಡಿದ್ರು. Production side was all very good. And ಇದರಲ್ಲಿ ಇನ್ನೊಂದು ವಿಷಯ, ಸ್ವರಾಜ್ ಶೆಟ್ಟಿ, ಡೈರೆಕ್ಟರ್ ಸ್ವರಾಜ್ ಶೆಟ್ಟಿ ಇದರಲ್ಲಿ ಒಂದು ವಂಡರ್ಫುಲ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಸೊ ಸ್ವರಾಜ್ ಶೆಟ್ಟಿ ನನ್ನನ್ನು ತುಳುವಿನಲ್ಲಿ ರೀಸೆಂಟಾಗಿ ಒಂದು 6 ಮಂತ್ಸ್ ಬ್ಯಾಕ್ ನನ್ನ ಇಂಟ್ರೊಡ್ಯೂಸ್ ಮಾಡಿದರು ನೆತ್ತೆರೆ ಕೆರೆ ಅಂತ ಪಿಕ್ಚರ್ನಲ್ಲಿ. ನಾನು overall on today 850 films in 11 ಲ್ಯಾಂಗ್ವೇಜಸ್ನಲ್ಲಿ ಮಾಡಿದ್ದೀನಿ, out of which 175 films as a hero in Telugu and Tamil and Kannada together. But ತುಳುನಲ್ಲಿ ಮಾಡಲಿಲ್ಲ ಅಂತ ನನಗೆ ಒಂದು ಬೇಜಾರಿತ್ತು. ಅದನ್ನು ಸ್ವರಾಜ್ ಶೆಟ್ಟಿ ಅವರು ರೀಸೆಂಟಾಗಿ ಮಾಡಿ ಒಂದು ಒಳ್ಳೆ negative character and picture did very well. So ಅವರು ಇದರಲ್ಲಿ ಒಂದು ಒಳ್ಳೆ ಕ್ಯಾರೆಕ್ಟರ್ ಮಾಡಿದ್ರು. ಓವರಾಲ್ ಹೇಳಬೇಕಂದ್ರೆ all characters people have done very well. ಒಳ್ಳೆ performance and selection of characters, male, female, very nice. And hero Rithvik, very nice hero on screen, off screen also, and very good performance. ಅಲ್ಲಿ ತುಂಬ ನಂಬರ್ ಆಫ್ ಶೇಡ್ಸ್ ಇದೆ ಆ್ಯಂಡ್ ಡಿಪ್ರೆಷನ್ ಇದೆ, ಅಗೇನ್ ಎಕ್ಸೈಟ್ಮೆಂಟ್ ಇದೆ, lot of emotions he has carried on. And also heroine Chaitra also has done very well. ಎಲ್ಲರೂ, everybody has contributed to this film and ಎಲ್ಲರಿಗೆ thanks ಹೇಳ್ತೀವಿ. Entire unit was been very hard working day and night and working to see, ಯಾಕಂದರೆ ಪ್ರೊಡ್ಯೂಸರ್ ಅಷ್ಟು ಒಳ್ಳೆ ಪ್ರೊಡ್ಯೂಸರ್, ಸೊ ಅವರಿಗೆ ಮಾಡಬೇಕಂತ everybody has been working. Lot of problems, date problems ಅದು ಇದು ಬಂತು because of shifting of locations, but ಎಲ್ಲರೂ they done well and result ನೀವು ನೋಡ್ತಾ ಇದ್ದೀರಿ. I am very sure this picture will do very well, not only Kannada ಅಲ್ಲ, it will do well in all the languages. ಯಾಕಂದರೆ tiger dance is going to be ಒಂದು ವೆರೈಟಿ. ಈ ಹುಲಿವೇಷ ಒಂದು ವೆರೈಟಿ ಆಗ್ತದೆ, ಬೇರೆ ಲ್ಯಾಂಗ್ವೇಜ್ಗೆ ಅದು ಒಂದು ವೆರೈಟಿ ಆಗ್ತದೆ. So I thank producer Shilpa Nishant, Mister Nishant, director Rishik Shetty. I think Rishik recent birthday ಆಯಿತು, so belated birthday greetings to director. So ಎಲ್ರಿಗೆ I thank everyone, right from the production to the producer. ನನಗೆ ಇದೊಂದು ಒಳ್ಳೆ ಕ್ಯಾರೆಕ್ಟರ್. ಇದರಲ್ಲಿ ನಾನು ಒಂದು ಟೈಗರ್ ಡಾನ್ಸ್ ಓನರ್ ಆ್ಯಂಡ್ ಇದರಲ್ಲಿ we are showing two different groups, negative group and positive group. But tiger dance ಅಂದರೆ it is not just dance. ಇದರಲ್ಲಿ ಎಷ್ಟು ಸ್ಯಾಕ್ರಿಫೈಸ್ ಇದೆ, ಅವರು ಆ ಪೇಂಟ್, ಆ ಬಾಡಿ ಪೇಂಟ್ ಹಾಕಿದ ಮೇಲೆ ಹೇಗೆ ಅವರು ಮಲಗಬೇಕು ಕೆಳಗೆ ಗ್ರೌಂಡಲ್ಲಿ, ಆಮೇಲೆ ಕೆಲವು ಹ್ಯಾಬಿಟ್ಸ್ ಅವ್ರು ಇರಬೇಕು, ಆ ಥರದಲ್ಲಿ ಇದು ತುಂಬ it's a very religious dance, not an ordinary dance. And hero ಅವರು has done the tiger dance also very beautiful, lot of very strain. ನಾನು ನೋಡಿದೆ, ತುಂಬ ಸ್ಟ್ರೈನ್ ಇದೆ ಅದರಲ್ಲಿ, but he has put in lot of efforts on the whole. So I wish this function grand success and thank once again Rishik ji and producers, unit, ಎಲ್ರಿಗೂ thanks for giving me this role. Thank you sir.
Thank you so much, Suman sir. Sir, ನೀವು ಸಿನಿಮಾ ಬಗ್ಗೆ ಹೇಳಿದ್ರಿ. ಒನ್ ಲಾಸ್ಟ್ ಕ್ವೆಶನ್, ಸಿನ್ಸ್ ನೀವು ಕೂಡ ಮಂಗಳೂರವರಾಗಿರೋದ್ರಿಂದ ನಿಮ್ಮ ಚೈಲ್ಡ್ಹುಡ್ ಮೆಮೊರಿ ಅಬೌಟ್ ಮಾರ್ನಮಿ ಏನಾದರೂ ಇದ್ರೆ ಹಂಚ್ಕೋತೀರಾ please?
Actually, I didn't want to talk much, but ನಾನು actually I was born in Chennai. ನನ್ನ ಟೋಟಲ್ ಎಜುಕೇಷನ್, ನಾನು ಆ್ಯಕ್ಚುಲಿ ಹೀರೋ ಆಲ್ಸೋ ಫಸ್ಟ್ ತಮಿಳಿನಲ್ಲಿ 1977ರಲ್ಲಿ I became hero, directly I became hero. I was not an actor. After becoming a hero, I started learning acting during shooting, and daily evening I used to watch movies ಆ್ಯಕ್ಟಿಂಗ್ಗೋಸ್ಕರ. ಅಲ್ಲಿ ಚೆನ್ನೈನಲ್ಲಿ ಅವತ್ತು ತಮಿಳ್, ತೆಲುಗು, ಕನ್ನಡ, ಮಲಯಾಳಂ, ಹಿಂದಿ ಎಲ್ಲ ಭಾಷೆ ಇತ್ತು. ಸೊ ಇನ್ ಬಿಟ್ವೀನ್ ಗ್ಯಾಪ್ನಲ್ಲಿ, ಸ್ಕೂಲ್ ಹಾಲಿಡೇಸ್ನಲ್ಲಿ ನಾನು ಮಂಗಳೂರು ಬಂದು, ಎಸ್ಪೆಷಲಿ ನವರಾತ್ರಿ ಟೈಮ್ನಲ್ಲಿ ಅದು ಒಂದು 10-12 ಡೇಸ್ ಭಾಳ ಥ್ರಿಲ್ಲಿಂಗ್ ಟೈಮ್. ಯಾಕಂದರೆ ಆ ಟೈಮ್ನಲ್ಲಿ ಈ ಮಾರುವೇಷ ಇದೆಲ್ಲ ಹಾಕಿ ರೋಡ್ನಲ್ಲಿ ಹೋಗ್ತಾ ಇರ್ತಾರೆ. ನೈಟ್ಸ್, ಈವನ್ ಡೇ ಟೈಮ್ ಕೂಡ ಅವರು ರೋಡ್ನಲ್ಲಿ ಹೋಗ್ತಾ ಇರ್ತಾರೆ. ಬಟ್ ನೈಟ್ ಟೈಮ್ನಲ್ಲಿ ಎಲ್ಲ ಟೆಂಪಲ್ಸ್ನಲ್ಲಿ ಲೈಟಿಂಗು, ಆಮೇಲೆ ಈ ಡಾನ್ಸ್, ಆ್ಯಂಡ್ ರಿಯಲಿ ಅದು ಕರ್ನಾಟಕ, it's great for Karnataka. ಆ ಒಂದು ಸೀಸನ್ನಲ್ಲಿ Mangalore is bright, it's so bright, so colourful and colourful and lot of sound with dances and all. So ಇದು ನೋಡುವ ಟೈಮ್ನಲ್ಲಿ ನಾನು ಚಿಕ್ಕ ವಯಸ್ಸಿನಲ್ಲಿ ನನ್ನ ಮೆಮರೀಸ್ ಎಲ್ಲ ನನಗೆ ಬಂತು. ನಾನು ಸ್ಕೂಲ್ನಲ್ಲಿ ಹಾಲಿಡೇಸ್ನಲ್ಲಿ ಬರೋದು, ಆಮೇಲೆ even all shooting time also ನಾನು ನೋಡಿದೆ ನಾನು. And this is a very rare dance and festival. I don't think ಎಲ್ಲ ಜಾಗದಲ್ಲಿ ಆ ಥರ ಇರುವುದಿಲ್ಲ Navaratri season. And really work ಇದರಲ್ಲೆಲ್ಲ ತೋರಿಸಿದ್ದಾರೆ, ಮ್ಯಾಕ್ಸಿಮಮ್ ಇದರಲ್ಲಿ ತೋರಿಸಿದ್ದಾರೆ. And definitely it's not a miss.
Thank you so much, sir. Thank you, thank you very much. Let's hear it for Suman.